ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಟೆರೆಸಲ್ಲಿ ಒಂದಿಷ್ಟು ಹೊಸದಾಗಿ ಹೂವು ಅರಳಿದೆ, ಅದನ್ನು ತೋರಿಸ್ತೀನಿ. ಹಾಗೆ ನೋಡಿ ಮಂಗ ಎಷ್ಟು ಬಂದಿದ್ದಾವೆ ಅಂತ. ಸುಮಾರು ಒಂದು 10ರಿಂದ 15 ಮಂಗಗಳಿದ್ದಾವೆ. ಅಲ್ಲಲ್ಲಿ ಅಲ್ಲಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾವೆ ಗಿಡದ ಮೇಲೆ. ನಮ್ಮ ಮನೆ ಪಕ್ಕನೇ ದೊಡ್ಡದೊಂದು ಆಲದ ಮರ ಇದೆ, ಹಾಗೆ ಬಾದಾಮಿ ಗಿಡ ಎಲ್ಲ ದೊಡ್ಡದು ಇದೆ. ಅದರಲ್ಲಿ ಕೂತ್ಕೊತವೆ. ಹಾಗೆ ನನ್ನ ಟೆರೆಸಲ್ಲೂ ಕೂಡ ಬಂದು ಸ್ವಲ್ಪ ಗಲಾಟೆ ಕೂಡ ಮಾಡುತ್ತೆ. ಇದು ಪಕ್ಕದ ಮನೆ, ಅಲ್ಲೂ ಕೂಡ ಅವು ಬರ್ತಾಯಿದ್ವು. ಅವರು ಸ್ವಲ್ಪ ಫುಡ್ಡೆಲ್ಲ ಕೊಟ್ಟರು, ಅದನ್ನೆಲ್ಲ ತಗೊಂಡು ತಿಂತಾಯಿದ್ವು ಅವು. ಈಗ ಸ್ವಲ್ಪ ಹೊತ್ತಲ್ಲಿ ಹೋಯ್ತದು. ನೋಡಿ, ಅವರು ಉಳ್ಳಾಗಡ್ಡಿ ಎಲ್ಲ ಹಾಕಿದ್ದಾರೆ ಮೇಲೆ, ಅದನ್ನೆಲ್ಲ ತಗೊಂಡು ತಿಂತಾಯಿತ್ತು. ಅವರು ಕೂಡ ಸ್ವಲ್ಪ ತಿನ್ನೋಕ್ಕೆ ಕೊಟ್ಟರು. ತುಂಬ ಚಿಕ್ಕದಂದರೆ ಸಣ್ಣ ಪಾಪು ಥರ ಇದ್ದಾವೆ, ಅಷ್ಟು ಚಿಕ್ಕ ಚಿಕ್ಕದೆಲ್ಲ ಬಂದಿದೆ. ಹಾಗೆ ದೊಡ್ಡದು ಕೂಡ ಬಂದಿದ್ದಾವೆ. ನನ್ನ ಟೆರಸಲ್ಲಿ ಒಂದೆರಡು ಪಾಟನ್ನು ಕೆಳಗಡೆ ಬಿಸಾಕ್ಬಿಟ್ಟಿದ್ದಾವೆ ಫ್ರೆಂಡ್ಸ್. ಅದು ಪಾಟೆಲ್ಲ ಒಡೆದೋಗಿದೆ. ಹೀಗಾಗಿ ನಾನು ಸ್ವಲ್ಪ ದಿನ ಗಾರ್ಡನಿಂಗ್ ವಿಡಿಯೋಸ್ನ ಹಾಕಿರಲಿಲ್ಲ ನಿಮಗೆ, ಯಾಕಂದರೆ ಸಾಕಷ್ಟು ಹಾಳು ಮಾಡಿದ್ದಾವೆ ನನ್ನ ಪಾಟ್ ಎಲ್ಲ ಒಡೆದ್ಬಿಟ್ಟು. ನೋಡಿ ಇಲ್ಲಿ ಕೂತ್ಕೊಂಡಿದೆ. ಸಮಸ್ಯೆ ಏನಂದರೆ, ನಾನು ನನ್ನ ಮಗಳನ್ನ ಕರ್ಕೊಂಡು ಮೇಲೆ ಹೋಗಬೇಕು, ಕೆಳಗಡೆ ಬಿಟ್ಟು ಹೋಗೋ ಹಾಗಿಲ್ಲ ಅವಳನ್ನ, ಮನೇಲಿ ಯಾರಿರಲ್ಲ. ಹಾಗಾಗಿ ಅದನ್ನು ಅವಳನ್ನ ಮೇಲೆ ಕರ್ಕೊಂಡು ಹೋದರೆ ಅವಳಿಗೆ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ನಾನು ಅವಳನ್ನ ಜಾಸ್ತಿ ಕರ್ಕೊಂಡು ಹೋಗಲ್ಲ. ಬನ್ನಿ ನೋಡಿ, ಇಲ್ಲಿ ಟೆರೆಸಲ್ಲಿ ಆಲ್ಮಂಡ ಫ್ಲವರ್ಸ್ ತುಂಬ ಚೆನ್ನಾಗಾಗಿದ್ದಾವೆ. ಈಗ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಅರಳ್ತಾ ಇದ್ದಾವೆ. ಅದರಲ್ಲಿ ಕಂಟಿನ್ಯೂಯಸ್ ಆಗಿ ಫ್ಲವರ್ಸ್ ಬರ್ತಾನೇ ಇದೆ. ಹಾಗೆ ನಾನೊಂದಿಷ್ಟು ಸೀಡ್ಸ್ ಹಾಕಿದ್ದೆ, ಅದೆಲ್ಲ ಜರ್ಮಿನೇಷನ್ ಆಗಿದೆ. ನೋಡಿ, ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಬೆಳೆದಿದೆ. ಅಲ್ಲಲ್ಲಿ ಮೆಕ್ಕೆಕಾಯ್ದು ಹಾಗೆ ಅಂಬ್ರಿಕಾಯ್ದು ಸಸಿ ಎದ್ದಿದ್ದಾವೆ, ಅವನು ಕೂಡ ನಾನು ತೆಗಿತೀನಿ. ನೋಡಿ, ಇಲ್ಲೊಂದು ಪಾಟ್ ಇತ್ತು. ನಾನು ಮಂಗ ಬಂದಮೇಲೆ ಬಂದಿದೆಯಲ್ಲ ಅಂತ ಮೇಲೆ ಹೋಗಿ ಓಡಿಸೋಣ ಅಂತ ಬಂದೆ, ಅಷ್ಟರಲ್ಲೇ ಪಾಟೆಲ್ಲ ಒಡೆದು ಹಾಕ್ಬಿಟ್ಟಿತ್ತದು. ಬೆಳಿಗ್ಗೆ ಬೆಳಿಗ್ಗೆನೇ ಬರ್ತವೆ ಫ್ರೆಂಡ್ಸ್ ಅದು. ಹಾಗೆ ನಾನು ಇವತ್ತು ಸಂಡಿಗೆ ಕೂಡ ಹಾಕಿದ್ದೆ, ತೋರಿಸ್ತೀನಿ ಅದನ್ನು ಕೂಡ ನಿಮಗೆ. ನಾನು ಎಲ್ಲಾದರೂ ಪಾಟ್ ಒಡೆದಿದೆಯಾ, ಯಾವುದಾದ್ರೂ ಬಿಸಾಕಿದೆಯಾ ಅಂತ ಹೇಳಿ ನೋಡ್ತಾ ಇದ್ದೆ. ನೋಡಿ, ರೀಪಾಟ್ ಮಾಡಿದ್ಮೇಲೆ ನಾನು ಎಲ್ಲ ದಾಸವಾಳ ಗಿಡನೂ ರೀಪಾಟ್ ಮಾಡಿದ್ದೆ. ಅದೆಲ್ಲ ಮಾಡಿದ್ಮೇಲೆ ಈಗ ಹೂ ಅರಳೋಕ್ಕೆ ಶುರುವಾಗಿದೆ. ಆದರೆ ಜಾಸ್ತಿ ಬರ್ತಿಲ್ಲ, ಯಾಕಂದರೆ ತುಂಬ ಬಿಸಿಲಿದೆ ನಮ್ಮೂರಲ್ಲಿ. ಒಂದು ಎರಡು ಈ ರೀತಿ ಹೂ ಬರ್ತಾ ಇದೆ. ಹಾಗೆ ಇದು ಅಡೆನಿಯಂ ಪ್ಲ್ಯಾಂಟು, ಇದರಲ್ಲಿ ಬೀಜ ಆಗೋಕ್ಕೆ ಶುರುವಾಗಿದೆ. ಆಲ್ರೆಡಿ 2 ಕಡ್ಡಿ ಬಂದಿತ್ತು, ಅದೆಲ್ಲ ನಾನು ನೋಡೋಷ್ಟರಲ್ಲೇ ಒಡೆದೋಗಿತ್ತು. ಅದು ಸೀಡ್ಸ್ ಎಲ್ಲ ಹಾರೋಗ್ಬಿಟ್ಟಿತ್ತು.
ಇದರಲ್ಲಿ ಒಂದು 4 ಇದೆ, ಈ ಚಿಕ್ಕದು ಒಂದು 2 ಇದೆ. ಹಾಗೆ ಇದು ಪಿಟೋನಿಯಾ ಪಿಂಕ್ ಕಲರಲ್ಲಿದೆ ನೋಡಿ. ಇದು ಸೇವಂತಿ ಗಿಡ, ಇದರಲ್ಲಿ ಇನ್ನೂ ಫ್ಲವರ್ ಬರ್ತಾ ಇದೆ. ಮೋಸ್ಟ್ಲಿ ಇದು ಆ್ಯನ್ಯುವಲ್ ಪ್ಲ್ಯಾಂಟ್ ಅಂತ ಅನಿಸುತ್ತೆ. ಇದರಲ್ಲೂ ಕೂಡ ಒಂದು ಹೂವು ಬರ್ತಾ ಇದೆ. ಈಗ ಎಲ್ಲನೂ ಚಿಕ್ಕದು ಒಂದೊಂದೇ ಮೊಗ್ಗಾಗಕ್ಕೆ ಶುರು ಆಗಿದೆ ಎಲ್ಲದರಲ್ಲೂ. ಅದೇ ಏನಂದರೆ ನನ್ನ ಮಗಳು ಒಂದು ಹೂವನ್ನು ಬಿಡ್ತಿಲ್ಲ, ಎಲ್ಲನೂ ಹೂವು ತೆಗೆದ್ಬಿಟ್ಟು ದೇವರಿಗೆ ಅಂತ ಹೇಳಿ ಒಯ್ಯೋಕ್ಕೆ ಶುರು ಮಾಡಿಬಿಡ್ತಾಳೆ. ಅವಳ ಮೇಲೆ ಕರ್ಕೊಂಡು ಬಂದರೆ ಫಸ್ಟು ಕೇಳೋದೇ ಹೂವನ. ಹೂವು ತೆಗೆದುಬಿಟ್ಟು ಇಟ್ಕೊಂಡ್ಬಿಡ್ತಾಳೆ ಅವಳು. ನೋಡಿ, ಇದರಲ್ಲಿ ಹೂವಾಗಿತ್ತು ಅಂತ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ನೋಡಿ, ಕಾಯಿ ಬಿಡೋಕ್ಕೆ ಶುರು ಆಗಿದೆ. ಕಾಯಿ ಬರೋಕ್ಕೆ ಸುಮಾರು ಕಾಯಿ ಬಂದಿದ್ದಾವೆ. ನೋಡೋಣ ಈ ಸಾರಿ ಆದರೂ ಇರುತ್ತಾ ಅಂತ ಗೊತ್ತಿಲ್ಲ. ಇದು ಸುಮಾರು ಒಂದು ತಿಂಗಳು ಅಥವಾ 2 ತಿಂಗಳ ಮೇಲೆ ಆಗುತ್ತೆ ದೊಡ್ಡ ಕಾಯಿ ಆಗಿ ಹಣ್ಣಾಗೋಕ್ಕೆ. ಹಾಗೆ ರೋಸ್ ಗಿಡದಲ್ಲಿ ರೋಸ್ ಆಗ್ತಾ ಇದ್ದಾವೆ. ನಾನು 2-3 ರೋಸ್ ಗಿಡ ತಗೊಂಡು ಬಂದಿದ್ದೆ. ನಾನು ಇಲ್ಲದೆ ಇರಬೇಕಾದ್ರೆ ಒಂದು ಗಿಡನ ಯಾರೋ ಒಯ್ದುಬಿಟ್ಟಿದ್ದಾರೆ, ಇನ್ನೊಂದು ಗಿಡ ಹಾಳಾಗಿತ್ತು. ಇದು ಒಂದು ಮಾತ್ರ ಉಳ್ಕೊಂಡಿದೆ. ನೋಡಿ, ನಾನು ಸಂಡಿಗೆ ಹಾಕಿದ್ದೀನಿ ಇವತ್ತು. ಬೆಳಗ್ಗೆನೇ ಹಾಕಿದೆ, ಬಿಸಿಲು ಬರೋಕ್ಕಿಂತ ಮುಂಚೆನೇ ಹಾಕಬೇಕು, ಯಾಕಂದರೆ ಬಿಸಿಲು ತುಂಬ ಇದೆ. 8 ಗಂಟೆಗೆಲ್ಲ ತುಂಬಾ ಬಿಸಿಲು. ಹಾಗೆ ನಾನು ಚಿಪ್ಸ್ ಕೂಡ ಮಾಡಿದ್ದೆ, ಮೊನ್ನೆ ಮಾಡಿದ್ದು ನಾನು ಚಿಪ್ಸು. ಈಗ ಎಲ್ಲ ಡ್ರೈ ಆಗಿದೆ, ಇನ್ನೊಂದು ಸ್ವಲ್ಪ ಒಣಗಲಿ ಅಂತ ಹೇಳಿ ನಾನು ಬಿಸಿಲಿಗೆ ಇಟ್ಟಿದ್ದೀನಿ. ಇದು ಪೂರ್ತಿ ಡ್ರೈ ಆಗಿದೆ. ಆಮೇಲೆ ಇದನ್ನು ಇನ್ಸ್ಟೆಂಟಾಗಿ ನಾವು ಕರ್ಕೊಂಡು ತಿನ್ಬೋದು, ಆ ಥರದ್ದು ಚಿಪ್ಸ್ ಇದು. ತುಂಬಾ ರುಚಿಯಾಗಿರುತ್ತೆ. ಒಂದು ಸರಿ ಮಾಡಿಟ್ಕೊಂಬಿಟ್ರೆ ವರ್ಷ ಪೂರ್ತಿ ನಾವು ಇಟ್ಕೋಬೋದು. ಹಾಗೆ ಪುದೀನ ಸೊಪ್ಪು, ಝೀನಿಯಾ ಸೀಡ್ಸ್ ಹಾಕಿದ್ದೆ, ಬೆಂಡೆಕಾಯಿ ಸೀಡ್ಸ್ ಹಾಕಿದ್ದೆ, ಅದೆಲ್ಲನೂ ತುಂಬ ಚೆನ್ನಾಗಿ ಬಂದಿದೆ, ಯಾವುದೂ ಸತ್ತೋಗಿಲ್ಲ. ನಾನು ಈ ಟಯರಲ್ಲೇ ನಾನು ಬೀಜಗಳನ್ನ ಹಾಕಿದ್ದೆ. ಒಂದೊಂದೇ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಪಾಟಲ್ಲಿ ಹಾಕ್ತೀನಿ. ಇದರಲ್ಲಿ ಕೂಡ ಅಷ್ಟೇ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ. ಒಂದರಲ್ಲಿ ಮಾವಿನ ಶುಂಠಿ, ಒಂದರಲ್ಲಿ ಅರಿಶಿಣ ಹಾಕಿದ್ದೆ. ಎಲ್ಲದರಲ್ಲೂ ಸೊಪ್ಪು ಬರ್ತಾ ಇದೆ. ಕೆಳಗಡೆ ಗಡ್ಡೆ ಬೆಳೆಯೋಕ್ಕೆ ಶುರುವಾಗುತ್ತೆ, ಇನ್ನೂ ಸೀಸನ್ ಇದೆ ಅದರಲ್ಲಿ. ಹಾಗೆ ಪಾಲಕ್ ಸೊಪ್ಪನ್ನ ನಾನು ಹಾರ್ವೆಸ್ಟ್ ಮಾಡಿರೋ ವಿಡಿಯೋ ಹಾಕಿದ್ದೆ. ಅದನ್ನು ಯಾವ ರೀತಿ ಬೆಳೆಯೋದು ಅಂತಲೂ ಕೂಡ ನಾನು ಯಾವ ರೀತಿ ಬೆಳೆದಿದ್ದೀನಿ ಅಂತಲೂ ಹೇಳಿದ್ದೀನಿ. ನೀವು ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋನ ನೋಡಿ. ಕಾಸ್ಮೋಸ್ ಹೂವಿನ ಸಸಿಗಳು ಕೂಡ ಇದ್ದಾವೆ. ಆಮೇಲೆ 2 ಕಾಸ್ಮೋಸ್ ಗಿಡ ಕೂಡ ಇದೆ. ಹಾಗೆ ಇಲ್ಲಿ ನೋಡಿ ಮೂಲಂಗಿ ಸಸಿ ಬಂದಿದೆ, ಈಗ ಒಂದು 4 ಬಂದಿದ್ದಾವೆ, ಇನ್ನೂ ಬರಬೇಕು, ನೋಡಬೇಕು. ಅದೆಲ್ಲ ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಸದ್ಯಕ್ಕೆ ಸೊಪ್ಪು ಜಾಸ್ತಿ ಇದೆ ಗಾರ್ಡನಲ್ಲಿ. ಹಾಗೆ ಎಮರಲ್ ಲಿಲ್ಲೀಸ್ ಅಂತ ಹೇಳ್ತಾರೆ, ಅದು ನಾನು ರೀಪಾಟ್ ಮಾಡಿದ್ದೆ.
ಅದರಲ್ಲಿ ಮೊಗ್ಗು ಬಂದಿತ್ತು, ನಾನು ನಿಮಗೆ ತೋರಿಸಿದ್ದೆ ಲಾಸ್ಟ್ ವಿಡಿಯೋನಲ್ಲಿ. ನೋಡಿ, ಎರಡು ಹೂವು ಬಿಡ್ತಾ ಇದೆ ಈಗ. ಇದು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅದು ಕೂಡ ಅರಳುತ್ತೆ. ಒಟ್ಟು ಎರಡು, ಒಂದು ಕಡ್ಡಿನಲ್ಲಿ ಒಂದು ಮಿನಿಮಮ್ 4 ಆದರೂ ಹೂವು ಬರುತ್ತೆ. ನೋಡಿ, ಇದರಲ್ಲಿ ನಾನು ರುದ್ರಾಕ್ಷಿ ಹೂವಿಂದು ಬೀಜ ಹಾಕಿದ್ದೆ. ಪಿಂಕ್ ಮತ್ತು ವೈಟು ಎರಡು ಎಲ್ಲನೂ ಬೀಜ ಚೆನ್ನಾಗಿ ಬಂದಿದ್ದಾವೆ. ಹಾಗೆ ಕಣಗ್ಲ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಿಡೋಕ್ಕೆ ಶುರುವಾಗಿದೆ. ಇದೆಲ್ಲ ಜವಾರಿ ಫ್ರೆಂಡ್ಸ್, ಇದು ಕಣಗ್ಲ ನಾನು ತೊಗೊಂಡು ಬಂದಿದ್ದು, ಹೈಬ್ರಿಡ್ ಯಾವುದೂ ಇಲ್ಲ ಇದರಲ್ಲಿ. ಹಾಗೆ ಇದು ಅಂಜೂರ ಗಿಡ. ಅಂಜೂರ ಗಿಡದಲ್ಲಿ ನೋಡಿ, ಪರ್ಸ್ಲೇನ್ ಗಿಡ ಹಾಕಿದ್ದೆ ನಾನು, ಅದು ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಇನ್ಮೇಲೆ ಹೂ ಬರೋಕ್ಕೆ ಶುರು ಆಗುತ್ತೆ ಅದು. ಸದ್ಯಕ್ಕೆ ನಾನು ಯಾವುದೇ ಥರ ಫರ್ಟಿಲೈಸರ್ ಕೊಟ್ಟಿಲ್ಲ, ಅದಕ್ಕೆ ಕೊಡಬೇಕು. ನಾನು ಕೊಟ್ಟಾಗ ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.